ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಸುಂದರವಾದ ಬೆಳಗಿನ ಜಾವದಲ್ಲಿ ನಿನ್ನ ದೇವರ ಮಹಿಮೆಗಾಗಿ ನೀನು ಕುಳಿತು ಪ್ರಾರ್ಥಿಸುವ ಈ ಗಳಿಗೆ ಎಷ್ಟು ಮನೋಹರ. ದೇವರ ಕರುಣೆಗಾಗಿ, ಈ ಲೋಕಕ್ಕಾಗಿ, ವಿಶ್ವಕ್ಕಾಗಿ, ನಿನ್ನ ಕುಟುಂಬಕ್ಕಾಗಿ, ಪರರಿಗಾಗಿ ಪ್ರಾರ್ಥಿಸುವ ಈ ಸಮಯ ಎಷ್ಟು ಮನೋಹರ, ಎಷ್ಟು ಸುಂದರ. ದೇವರು ನಿನ್ನನ್ನು ಆರಿಸಿಕೊಂಡಿದ್ದಾರೆ ಬಿಕ್ಕಟ್ಟಿನಲ್ಲಿರುವವರಿಗಾಗಿ ಪ್ರಾರ್ಥಿಸುವುದಕ್ಕಾಗಿ, ಸಂಕಟದಲ್ಲಿರುವವರಿಗಾಗಿ ಪ್ರಾರ್ಥಿಸುವುದಕ್ಕಾಗಿ. ಹೌದು, ಬಿಕ್ಕಟ್ಟಿನಲ್ಲಿರುವವರಿಗಾಗಿ, ಸಂಕಟದಲ್ಲಿರುವವರಿಗಾಗಿ, ರೋಗದಲ್ಲಿರುವವರಿಗಾಗಿ, ಭಾರದಲ್ಲಿರುವವರಿಗಾಗಿ, ವೇದನೆಯಲ್ಲಿರುವವರಿಗಾಗಿ ಪ್ರಾರ್ಥಿಸುವುದಕ್ಕಾಗಿ ದೇವರು ನಿನ್ನನ್ನು ಕರೆದಿದ್ದಾರೆ. ಓ ನನ್ನ ಸಹೋದರಿಯೇ, ಸಹೋದರನೇ, ನೀ ಚಿಂತಿಸು, ನೀ ಚಿಂತಿಸು. ನಿನ್ನ ಪ್ರಾರ್ಥನೆ ಯಾವ ವಿಧದಲ್ಲಿದೆ? ನಿನ್ನ ಪ್ರಾರ್ಥನೆ ಯಾವ ವಿಧದಲ್ಲಿ ದೇವರಿಗೆ ಮೆಚ್ಚುಗೆ ಆಗಿದೆ, ಅಥವಾ ನಿನಗೆ ಮೆಚ್ಚುಗೆ ಆಗಿದೆ, ಅಥವಾ ಪರರಿಗೆ ಮೆಚ್ಚುಗೆ ಆಗಿದೆ? ಚಿಂತಿಸು, ಚಿಂತಿಸು. ನಿನ್ನ ದಿನವಹಿ ಬುದ್ಧಿ ಬಂದ ದಿನದಿಂದ, ವಿಶ್ವಾಸ ಬಂದ ದಿನದಿಂದ ನೀನು ಪ್ರಾರ್ಥಿಸುತ್ತಿರುವೆ. ಆದರೆ ನಿನ್ನ ಪ್ರಾರ್ಥನೆ ಯಾರಿಗಾಗಿ ಆಗಿದೆ? ಯಾವುದಕ್ಕಾಗಿ ಆಗಿದೆ? ಹೌದು, ಇವುಗಳನ್ನು ನಾವು ಚಿಂತಿಸಿ ಪ್ರಾರ್ಥಿಸಬೇಕು. ಕೇವಲ ನನಗಾಗಿ, ನನಗಾಗಿ, ನನ್ನ ಮಕ್ಕಳಿಗಾಗಿ, ಗಂಡ ಹೆಂಡತಿಗಾಗಿ, ತಿನ್ನುವುದಕ್ಕಾಗಿ, ಉಟ್ಟುಕೊಳ್ಳುವುದಕ್ಕಾಗಿ, ಕೇವಲ ಕೇವಲ ನನ್ನ ಸ್ವಾರ್ಥಕ್ಕಾಗಿ ಮಾತ್ರವೇ ಪ್ರಾರ್ಥಿಸುತ್ತಿರುವುದಾದರೆ ನಾನು ಕ್ರಿಸ್ತನವನು ಎಂದು ಹೇಳಿಕೊಳ್ಳಲು ಯೋಗ್ಯನಲ್ಲ, ಯೋಗ್ಯಳಲ್ಲ. ಚಿಂತಿಸು, ಆಳವಾಗಿ ಚಿಂತಿಸು ನನ್ನ ಸಹೋದರ, ಆಳವಾಗಿ ಚಿಂತಿಸು. ನಿನ್ನ ಪ್ರಾರ್ಥನೆಯಲ್ಲಿ ಒಂದು ಭಿನ್ನವಿದೆ. ದೇವರು ಅಬ್ರಹಾಮಿನ ಪ್ರಾರ್ಥನೆಯನ್ನು ಕೇಳಿದರು. ನಾವು ದಾನಿಯೇಲನ ಪುಸ್ತಕವನ್ನು ನೋಡುವಾಗ ದಾನಿಯೇಲನ ತನ್ನ ಜನತೆಗಾಗಿ ಪ್ರಾರ್ಥಿಸುತ್ತಾನೆ, ಇಸ್ರಾಯೇಲ್ ಜನತೆಗಾಗಿ ಪ್ರಾರ್ಥಿಸುತ್ತಾನೆ. ಅಬ್ರಹಾಮರು ಪ್ರಾರ್ಥಿಸುವಾಗ ತನ್ನ ಮುಂದಿರುವ ಜನತೆಗಾಗಿ ಪ್ರಾರ್ಥಿಸುತ್ತಾರೆ. ಹೌದು ಪ್ರಿಯರೇ, ಎಲಿಯಾ ತನ್ನ ಮುಂದಿರುವ ಜನತೆಗಾಗಿ ಪ್ರಾರ್ಥಿಸುತ್ತಾನೆ. ಪ್ರಭು ಯೇಸು ಸ್ವಾಮಿಯು ಸಹ ತನ್ನ ಮುಂದಿರುವ ಜನತೆಗಾಗಿ ಪ್ರಾರ್ಥಿಸುತ್ತಾರೆ, ತನ್ನ ಶಿಷ್ಯರಿಗಾಗಿಯೂ ಪ್ರಾರ್ಥಿಸುತ್ತಾರೆ. ಪ್ರೇಷಿತರು ಪ್ರತಿಯೊಬ್ಬರಿಗಾಗಿ ಪ್ರಾರ್ಥಿಸುತ್ತಾರೆ. ಇದು ಧರ್ಮಸಭೆಯು ಸಹ ಇಡೀ ವಿಶ್ವಕ್ಕಾಗಿ ಪ್ರಾರ್ಥಿಸುತ್ತದೆ, ಪ್ರಾರ್ಥಿಸಲು ಕರೆ ಕೊಡುತ್ತದೆ. ಹೀಗಿರುವಾಗ ನಾನು ಮತ್ತು ನೀವು ಏನು ಮಾಡುತ್ತಾ ಇದ್ದೇವೆ? ಯಾರಿಗಾಗಿ ಪ್ರಾರ್ಥಿಸುತ್ತಾ ಇದ್ದೇವೆ? ಪರರಿಗಾಗಿ ನಾವು ಒಂದು ತೊಟ್ಟು ಕಣ್ಣೀರನ್ನು ಸುರಿಸುತ್ತಾ ಇದ್ದೇವೆ, ಅಥವಾ ಪರರಿಗಾಗಿ ಒಂದು ತಾಸುಗಳ ಕಾಲ ಪ್ರಾರ್ಥಿಸುತ್ತಾ ಇದ್ದೇವಾ? ಅಥವಾ ಕೊನೆಯ ಪಕ್ಷ ಪರರಿಗಾಗಿ ನಾನು ಒಂದು 10 ನಿಮಿಷಗಳನ್ನಾದರೂ ಬದಿಗೊತ್ತಿದ್ದೇನೆಯಾ? ಚಿಂತಿಸು ನನ್ನ ಸಹೋದರನೇ, ಚಿಂತಿಸು ನನ್ನ ಸಹೋದರಿಯೇ.
ಇಂದು ನಾವು ಪ್ರಾರ್ಥಿಸುತ್ತಾ ಇದ್ದೇವೆ ಚರ್ಮ ರೋಗವುಳ್ಳವರಿಗಾಗಿ. ಅನೇಕ ವಿಧದ ಸೋರಿಯಾಸಿಸ್ಗಳನ್ನು ನಾವು ನೋಡುತ್ತೇವೆ. ಹುಟ್ಟುವ ಮಕ್ಕಳಿಗೆ ಸೋರಿಯಾಸಿಸ್ ಅನ್ನು ನಾವು ನೋಡುತ್ತೇವೆ. ಚರ್ಮ ವ್ಯಾಧಿಗಳನ್ನು ನೋಡುತ್ತೇವೆ. ತಿನ್ನುವ ಆಹಾರಗಳಿಂದ ಚರ್ಮ ರೋಗ, ಗಾಳಿಯಿಂದ ಚರ್ಮ ರೋಗ, ನೀರಿನಿಂದ ಚರ್ಮ ರೋಗ, ಅಲರ್ಜಿಗಳು, ಕೈ ಕಾಲುಗಳಲ್ಲಿ ಅಲರ್ಜಿಗಳು, ತಲೆಯಲ್ಲಿ ಅಲರ್ಜಿಗಳು, ಮಾರಕವಾದಂತಹ ಚರ್ಮ ರೋಗಗಳನ್ನು ನಾವು ನೋಡುತ್ತೇವೆ. ದೇಹವೆಲ್ಲ ಕಪ್ಪಾಗಿ ಹೋಗುವ ಚರ್ಮ ರೋಗಗಳು, ಕೆರೆದು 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 ರಕ್ತ ಬರುವಂತಹ ಚರ್ಮ ರೋಗಗಳು, ಕೈ ಕಾಲುಗಳಲ್ಲಿ ವಿಧ ವಿಧವಾದಂತಹ ಚರ್ಮ ರೋಗಗಳನ್ನು ನಾವು ನೋಡುತ್ತೇವೆ. ಈ ಚರ್ಮ ರೋಗಿಗಳಿಗಾಗಿ ಇಂದು ನಾವು ಪ್ರಾರ್ಥಿಸುತ್ತಾ ಇದ್ದೇವೆ. ಒಂದನ್ನ ಸಹೋದರನೇ ಸಹೋದರನ ಪಕ್ಷ ನಿನ್ನಲ್ಲಿಯೂ ಅಥವಾ ನನ್ನಲ್ಲಿಯೂ ನಿಮ್ಮ ನನ್ನ ಕುಟುಂಬಗಳಲ್ಲಿಯೂ ಪರಿಸರದಲ್ಲಿಯೂ ಚರ್ಮ ರೋಗವಿದ್ದರೆ ಅವರಿಗಾಗಿ ಪ್ರಾರ್ಥಿಸು. ಹೌದು, ಹಾಮನನ್ನು ನೋಡುತ್ತೇವೆ, ಹಾಮಾನ್ ರಾಜನನ್ನು ನೋಡುತ್ತೇವೆ. ಚರ್ಮ ರೋಗದಿಂದ ನರಳುತ್ತಿದ್ದ, ಚರ್ಮ ರೋಗದಿಂದ ನರಳುತ್ತಿದ್ದ. ದೇವರವನನ್ನು ಗುಣಪಡಿಸಿದರು ಒಂದು ಕೆಸರಿನ ನೀರಿನ ನಿಮಿತ್ತವಾಗಿ, ಕೆಸರಿನ ನೀರಿನ ನಿಮಿತ್ತವಾಗಿ ದೇವರು ಅವನನ್ನ, ಹಾಮಾನ್ ರಾಜನನ್ನ ಗುಣಪಡಿಸಿದರು. ಹಾಗೆ ನಿನ್ನ ಪ್ರಾರ್ಥನೆಯಿಂದ ಕೆಸರೆಂಬ ಅಥವಾ ಬಲಹೀನತೆ ನಿನ್ನಲ್ಲಿ ನನ್ನಲ್ಲಿದ್ದರೂ ಸಹ ದೇವರದನ್ನು ನೋಡದೆ ನಿನ್ನ ಪ್ರಾರ್ಥನೆ ನಿಮಿತ್ತವಾಗಿ ಮತ್ತೊಬ್ಬರ ರೋಗಗಳನ್ನು ಸ್ವಸ್ಥಪಡಿಸುವರು, ಮತ್ತೊಬ್ಬರ ಚರ್ಮ ರೋಗಗಳನ್ನ ಸ್ವಸ್ಥಪಡಿಸುವರು. ಹೌದು ಪ್ರಿಯರೇ, ನಮ್ಮ ಪ್ರಾರ್ಥನೆ ಶ್ರೇಷ್ಠಕರವಾದದ್ದು, ನಮ್ಮ ಪ್ರಾರ್ಥನೆ ಅತಿ ಶ್ರೇಷ್ಠಕರವಾದದ್ದು. ನಾವು ಪ್ರಾರ್ಥಿಸಬೇಕು. ನಾವು ಪ್ರಾರ್ಥಿಸಲು ಕರೆ ಹೊಂದಿದ್ದೇವೆ, ಪ್ರಾರ್ಥಿಸಬೇಕು. ಚಿಂತಿಸು, ಚಿಂತಿಸು, ನೀನು ಆಳವಾಗಿ ಚಿಂತಿಸು, ನಿನ್ನ ಪ್ರಾರ್ಥನೆ ಹೇಗಿದೆ ನೋಡಿ. ನಾವು ಕೀರ್ತನೆಗಾರ 107ನೇ ಅಧ್ಯಾಯದಲ್ಲಿ ನಾವು ತೆಗೆದುಕೊಳ್ಳುವಾಗ, ವಾಕ್ಯವನ್ನು ಧ್ಯಾನಿಸಿ ಬರುವಾಗ, 6ನೇ ಅಧ್ಯಾಯದಲ್ಲಿ ಬರುವ 6ನೇ ವಾಕ್ಯದಲ್ಲಿ, ಸಂಕಟದಲ್ಲಿ ಮೊರೆ ಇಟ್ಟರು ಪ್ರಭುವಿಗೆ, ಈ ಬಿಕ್ಕಟ್ಟಿನಿಂದ ಬಿಡುಗಡೆ ಇತ್ತರು ಅವರಿಗೆ. ನೋಡಿ, ಸಂಕಟದಲ್ಲಿ ಮೊರೆ ಇಟ್ಟರು, ಇಟ್ಟನು ಅಲ್ಲ, ಸಂಕಟದಲ್ಲಿ ಮೊರೆ ಇಟ್ಟರು ಪ್ರಭುವಿಗೆ, ಬಿಕ್ಕಟ್ಟಿನಿಂದ ಬಿಡುಗಡೆ ಮಾಡಿ ಬಿಡುಗಡೆ ಇತ್ತನು ಅವರಿಗೆ. ಪ್ರಿಯರೇ, ಸಂಕಟದಲ್ಲಿರುವವರಿಗಾಗಿ ನಾವು ಮೊರೆ ಇಡಬೇಕು. ಬಿಕ್ಕಟ್ಟಿನಲ್ಲಿರುವವರಿಗಾಗಿ ನಾವು ಪ್ರಾರ್ಥಿಸಬೇಕು. ದೇವರ ಮುಂದೆ, ಪ್ರಭುವಿನ ಮುಂದೆ ಪ್ರಾರ್ಥಿಸಬೇಕು. ಎಷ್ಟೋ ಜನ ಸಂಕಟದಲ್ಲಿ ನರಳುತ್ತಾ ಇದ್ದಾರೆ. ಬಿಕ್ಕಟ್ಟಿನಲ್ಲಿ ನಾನು ಏನು ಮಾಡಬೇಕು, ಇದರಿಂದ ನಾನು ಹೇಗೆ ಹೊರಗೆ ಬರಬೇಕೆಂಬುದಾಗಿ, ಈ ರೋಗದಿಂದ ನಾನು ಹೇಗೆ ಹೊರಗೆ ಬರಬೇಕು ಎಂಬುದಾಗಿ ತತ್ತರಿಸ್ತಾ ಇದ್ದಾರೆ. ಎಷ್ಟೋ ಔಷಧಿಗಳನ್ನು ತೆಗೆದುಕೊಳ್ತಾ ಇದ್ದಾರೆ. ನೋಡಿ, ತಿನ್ನುವ ಆಹಾರಗಳಲ್ಲಿ ಕಾಳು ಕಡ್ಡಿಗಳಲ್ಲಿ, ಸೊಪ್ಪುಗಳಲ್ಲಿ, ಅನ್ನ, ಹೀಗೆ ಹಲವಾರು ವಿಧದ ಆಹಾರಗಳಲ್ಲಿಯೂ ಸಹ ಈ ಚರ್ಮ ರೋಗ, ಅಲರ್ಜಿ, ಈ ಅಲರ್ಜಿ ಚರ್ಮ ರೋಗವಾಗಿ ಬದಲಾಯಿಸುತ್ತದೆ. ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು, ಪ್ರಾರ್ಥಿಸು, ಪ್ರತಿಯೊಬ್ಬರಿಗಾಗಿ ಪ್ರಾರ್ಥಿಸು, ಭಾರವಹಿಸಿ ಪ್ರಾರ್ಥಿಸು. ನಿನ್ನ ಪ್ರಾರ್ಥನೆಗೆ ಫಲವಿದೆ. ನಿನ್ನ ಪ್ರಾರ್ಥನೆಗೆ ದೇವರು ಕಿವಿಗೊಡುತ್ತಾರೆ, ಸದುತ್ತರವನ್ನು ಕೊಡುತ್ತಾರೆ. ಚಿಂತಿಸು, ನೀ ಯಾರಿಗಾಗಿ ಪ್ರಾರ್ಥಿಸುತ್ತಿರುವೆ? ನಿನ್ನ ಕುಟುಂಬದಲ್ಲಿರುವವರಿಗಾಗಿಯೇ ಕೆಲವು ಸಾರಿ ನೀನು ಪ್ರಾರ್ಥಿಸಲು ನಿರಾಕರಿಸುವೆ. ನಿನ್ನ ಒಡ ಹುಟ್ಟಿದವರಿಗಾಗಿ ನೀನು ಪ್ರಾರ್ಥಿಸುತ್ತಿರುವೆಯಾ? ನಿನ್ನ ನೆರೆಯವರಿಗಾಗಿ ಪ್ರಾರ್ಥಿಸುತ್ತಾ ಇರುವೆಯಾ? ನಿನ್ನ ಬಂಧು ಮಿತ್ರರಿಗಾಗಿ ಪ್ರಾರ್ಥಿಸುತ್ತಾ ಇರುವೆಯಾ? ಅಥವಾ ಎಷ್ಟೋ ಜನ ರಸ್ತೆಗಳಲ್ಲಿ ಬಿಕಾರಿಯಾಗಿ ಬಿದ್ದುಕೊಂಡವರಿಗಾಗಿ ಆದರೂ ಪ್ರಾರ್ಥಿಸುತ್ತಿರುವೆಯಾ? ಹೋಗಲಿ, ನಿನಗಾಗಿ ನೀನು ಎಷ್ಟು ಪ್ರಾರ್ಥಿಸುತ್ತಿರುವೆ? ಚಿಂತಿಸು, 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 ಚಿಂತಿಸು. ಕೀರ್ತನೆಗಾರ 107ನೇ ಅಧ್ಯಾಯ 6ನೇ ವಾಕ್ಯ, ಸಂಕಟದಲ್ಲಿ ಮೊರೆಯಿಟ್ಟರು ಪ್ರಭುವಿಗೆ, ಬಿಕ್ಕಟ್ಟಿನಿಂದ ಬಿಡುಗಡೆ ಇತ್ತನು ಅವರಿಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆಯು ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 107ನೇ ಅಧ್ಯಾಯ ವಾಕ್ಯ 6. ಸಂಕಟದಲ್ಲಿ ಮೊರೆಯಿಟ್ಟರು ಪ್ರಭುವಿಗೆ, ಬಿಕ್ಕಟ್ಟಿಂದ ಬಿಡುಗಡೆ ಇತ್ತರು ಅವರಿಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ 107ನೇ ಅಧ್ಯಾಯ ವಾಕ್ಯ 6. ಸಂಕಟದಲ್ಲಿ ಮೊರೆ ಇಟ್ಟರು ಪ್ರಭುವಿಗೆ, ಬಿಕ್ಕಟ್ಟಿಂದ ಬಿಡುಗಡೆ ಇಟ್ಟರು ಅವರಿಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆಯು ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಹೌದು ಸ್ವಾಮಿ, ನಾವು ಸಂಕಟದಲ್ಲಿ ಮೊರೆ ಇಡುವಾಗ ನಿಮ್ಮ ಮುಂದೆ ನೀವು ಬಿಕ್ಕಟ್ಟಿನಲ್ಲಿರುವಂತಹ ಪ್ರತಿಯೊಬ್ಬರಿಗೂ ಬಿಡುಗಡೆಯನ್ನು ಕೊಡುತ್ತೀರಿ ಸ್ವಾಮಿ. ನಿಮ್ಮ ಕರವು ಸೌಖ್ಯದ ಕರವಾಗಿದೆ, ನಿಮ್ಮ ಕರವು ಅನುಗ್ರಹದ ಕರವಾಗಿದೆ. ಕರುಣಿಸಿರಿ ರಾಜ. ಈ ದಿನದಲ್ಲಿ ಚರ್ಮರೋಗಿಗಳಿಗಾಗಿ ಪ್ರಾರ್ಥಿಸುತ್ತಾ ಇದ್ದೇವೆ. ಪ್ರತಿ ದಿನದಲ್ಲಿ ಒಂದೊಂದು ಕಾರ್ಯಗಳಿಗಾಗಿ ಪ್ರಾರ್ಥಿಸಲು ನಿಮ್ಮ ಪವಿತ್ರಾತ್ಮ ಪ್ರೇರಣೆ ನೀವು ನಮಗೆ ಕೊಡುತ್ತಾ ಇದ್ದೀರಿ ಸ್ವಾಮಿ. ನಾವು ಪ್ರಾರ್ಥಿಸುವಾಗ ಪ್ರತಿಯೊಬ್ಬರು ಯಾರೆಲ್ಲ ಯಾವ ಸಮಸ್ಯೆ ಗೊಂದಲಗಳಿಗಾಗಿ ನಾವು ಪ್ರಾರ್ಥಿಸುತ್ತೇವೋ, ಯಾವ ಗೊಂದಲ ಸಮಸ್ಯೆಗಳಿಗೆ ಸಿಕ್ಕಿಕೊಂಡಿದ್ದಾರೋ ಅವುಗಳಿಂದ ಈ ಪ್ರಾರ್ಥನೆ ಆಲಿಸುವ ಪ್ರತಿಯೊಬ್ಬರು ಸೌಖ್ಯವನ್ನು ಪಡೆಯುವಂತೆ ಮಾಡಿರಿ ಸ್ವಾಮಿ. ಹೌದು ರಾಜ, ಕರುಣಿಸಿರಿ ರಾಜ. ಪ್ರಾರ್ಥನೆಯನ್ನು ಅರಿಯದವರು ಎಷ್ಟೋ ಜನ ಇದ್ದಾರೆ ರಾಜ. ನಿಮ್ಮನ್ನು ಅರಿಯದಿರುವವರು ಎಷ್ಟೋ ಬಿಲಿಯಾಂತರ ಬಿಲಿಯಾಂತರ ಜನರಿದ್ದಾರೆ ರಾಜ. ಕರುಣೆ ತೋರಿ, ದಯೆ ತೋರಿರಿ ರಾಜ. ನಿಮ್ಮ ಕೃಪೆಯಿಂದ ತುಂಬಿರಿ ರಾಜ. ಈ ಚರ್ಮ ರೋಗಗಳಿಂದ ನರಳುತ್ತಿರುವಂತಹ ಎಲ್ಲ ಮಕ್ಕಳ ಮೇಲೆ ಕರುಣೆ ತೋರಿ, ದಯೆ ತೋರಿ ರಾಜ. ನಿಮ್ಮ ಅಭಯವಸ್ತವನ್ನು ಚಾಚಿ ರಾಜ. ನಿಮ್ಮ ಪರಿಶುದ್ಧ ರಕ್ತದಿಂದ ಸ್ವಾಮಿ ಎಲ್ಲ ಚರ್ಮ ರೋಗಗಳನ್ನು ಸ್ವಾಮಿ ಸೌಖ್ಯಪಡಿಸಿರಿ ಎಂದು ಸ್ವಾಮಿ, ಈ ಮಕ್ಕಳನ್ನು, ಈ ಮಕ್ಕಳಿರುವಂತಹ ಚರ್ಮ ರೋಗಗಳನ್ನ ಆಶೀರ್ವದಿಸಿ ಸೌಖ್ಯಪಡಿಸಿರಿ ಎಂದು ಪ್ರಾರ್ಥಿಸುತ್ತೇನೆ ರಾಜ. ಈ ಮಕ್ಕಳ ಕುಟುಂಬ ಜೀವಿತವನ್ನು ಆಶೀರ್ವದಿಸಿರಿ. ಇವರ ಪತಿ, ಪತ್ನಿ, ಮಕ್ಕಳು, ಜನ್ಮ ಕೊಟ್ಟವರು, ಒಡ ಹುಟ್ಟಿದವರು, ಎತ್ತವರನ್ನು, ಬಂಧುಗಳನ್ನು, ಮಿತ್ರರನ್ನು ಆಶೀರ್ವದಿಸಿರಿ. ನೆರೆಹೊರೆಯವರನ್ನು ಆಶೀರ್ವದಿಸಿರಿ ಸ್ವಾಮಿ. ಇವರಿಗೆ ಕೇಡು ಬಗೆಯುವವರನ್ನು ಆಶೀರ್ವದಿಸಿರಿ. ಇವರಿಗಾಗಿ ಪ್ರಾರ್ಥಿಸುವವರನ್ನು ಆಶೀರ್ವದಿಸಿರಿ. ಇವರನ್ನು ದ್ವೇಷಿಸುವವರನ್ನು ಆಶೀರ್ವದಿಸಿರಿ. ಇವರಿಗೆ ಕೆಡುಕನ್ನು ಉಂಟು ಮಾಡುವವರನ್ನು ಆಶೀರ್ವದಿಸಿರಿ. ಇವರಿಗೆ ಉದಾರತೆಯ ಕರಗಳನ್ನು ಚಾಚುವವರನ್ನು ಸಹ ಆಶೀರ್ವದಿಸಿರಿ ಅಪ್ಪ. ಇವರ ಅನ್ನಪಾನಗಳನ್ನು ಆಶೀರ್ವದಿಸಿ, ಇವರ ಪ್ರಯಾಣಗಳನ್ನು ಆಶೀರ್ವದಿಸಿರಿ, ಇವರ ಗೊಂದಲಗಳನ್ನು ಸ್ವಾಮಿ ಆಶೀರ್ವದಿಸಿರಿ. ಇವರ ಸಂಕಟದಲ್ಲಿ ಸ್ವಾಮಿ ಇವರು ನಿಮಗೆ ಮೊರೆ ಇಡುವಾಗ, ಸ್ವಾಮಿ ಬಿಕ್ಕಟ್ಟಿನಲ್ಲಿರುವವರಿಗಾಗ ಇರುವಾಗ ಇವರಿಗೂ ನಮಗೆ ಪ್ರತಿಯೊಬ್ಬರಿಗೂ ಬಿಡುಗಡೆಯನ್ನು ಕೊಡಿರಿ ಎಂದು ಸ್ವಾಮಿ ತಲೆಯಿಂದ ಪಾದದವರೆಗೆ ನಿಮ್ಮ ಪರಿಶುದ್ಧ ರಕ್ತಕ್ಕೆ ಒಪ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರ ಆತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಅಮೇನ್.
ಆಮೇನ್.
ಅಮೇನ್.
ಆಮೇನ್.
ಆಮೇನ್.